ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ರೊಚ್ಚಿಗೆದ್ದ Virat Kohli ಮಾಡಿದ ಪ್ಲೇಯಿಂಗ್ 11. ಇನ್ನು RCB ತಂಡದಲ್ಲಿ 5 ಬದಲಾವಣೆ ಪಕ್ಕ ಅಂತ ಹೇಳ್ಬೋದು. ನೆಕ್ಸ್ಟ್ ನಮ್ಮ RCB ತಂಡ ಈಗ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಏಪ್ರಿಲ್ 15ನೇ ತಾರೀಕು ಮತ್ತು SRH ವಿರುದ್ಧ ಮತ್ತೊಂದು ಪಂದ್ಯ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ RCB ತಂಡದಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB SRH ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. RCB ತಂಡ ಆಡಿರುವ 6 ಪಂದ್ಯಗಳಲ್ಲಿ ಕೇವಲ ಒಂದು ಗೆದ್ದಿದೆ, ಹೀಗಾಗಿ 5 ಪಂದ್ಯ ಸೋತಿದೆ. ಬಟ್ ಇವಾಗ SRH ವಿರುದ್ಧ ಗೆಲ್ಲಬೇಕಂದ್ರೆ ನಮ್ಮ ತಂಡದಲ್ಲಿ ಈ ಬದಲಾವಣೆ ಆಗಲೇಬೇಕು. ವಿರಾಟ್ ಕೊಹ್ಲಿ ರೊಚ್ಚಿಗೆದ್ದು ಪ್ಲೇಯಿಂಗ್ 11 ಕೂಡ ಇಲ್ಲಿ ಪ್ರಕಟಪಡಿಸಿದ್ದಾರೆ, ನೋಡ್ಬೋದು. ಆದರೆ RCB playing 11 SRH ವಿರುದ್ಧ ಯಾವ ಥರ ಇರಬೇಕಂತ ನೋಡೋದಾದರೆ, ಮೊದಲಿಗೆ ಪಾಪ್ ಮತ್ತು ವಿರಾಟ್ ಇನ್ನಿಂಗ್ಸ್ ಆರಂಭಿಸಿದರೆ ಮೂರನೇ ಕ್ರಮಾಂಕದಲ್ಲಿ Rajat patidar ಇರಲಿದ್ದಾರೆ. ನಾಲ್ಕನೇ ಕ್ರಮಾಂಕದಲ್ಲಿ will jacks ಬಂದರೆ ಐದನೇ ಕ್ರಮಾಂಕದಲ್ಲಿ ಕ್ಯಾಮರನ್ ಗ್ರೀನ್ ಅವರು ಆಡುವ ಸಾಧ್ಯತೆ ಇದೆ. Maxwell ಇಂಜುರಿಯಿಂದ ಈ ಒಂದು ಪಂದ್ಯ ಮಿಸ್ ಮಾಡ್ಕೊಳ್ತಿದ್ದಾರೆ. ಎಂದಿನಂತೆ ಆರನೇ ಕ್ರಮಾಂಕದಲ್ಲಿ ನಮ್ಮ DK ಬಂದರೆ ಏಳನೇ ಕ್ರಮಾಂಕದಲ್ಲಿ ಮಹಿಪಾಲ್ ಲೋಮ್ರೋರ್ ಇದ್ದಾರೆ. ಇನ್ನು ಆಕಾಶ್ ದೀಪ್ ಅವರ ಜಾಗಕ್ಕೆ ಮತ್ತೊಂದು ಸ್ಟಾರ್ ಆಟಗಾರ ಇಲ್ಲಿ ಬರಬೇಕು. ಅಂದರೆ ಯಾರು ಬರಬೇಕಪ್ಪ ಅಂತ ಕೇಳಿದ್ರೆ ನೋಡ್ಬೋದು, ನಮ್ಮ ತಂಡದಲ್ಲಿ ಯಶ್ ದಯಾಳ್ ಅವರ ಎಂಟ್ರಿ ಆಗಬೇಕು. ರೀಸ್ ಟೋಪ್ಲಿ ಅವರ ಜಾಗಕ್ಕೆ ಎಂದಿನಂತೆ ಲೂಕಿ ಫರ್ಗೂಸನ್ ಅವರ ಎಂಟ್ರಿ ಆಗಬೇಕು. ವೈಶಾಖ್ ವಿಜಯ್ ಕುಮಾರ್ ಆದರೆ ಮೊಹಮ್ಮದ್ ಸಿರಾಜ್ ಎಂದಿನಂತೆ ನಮ್ಮ ತಂಡದಲ್ಲಿ ಇರಲಿದ್ದಾರೆ. ಇಷ್ಟು ಬದಲಾವಣೆ ನಮ್ಮ ತಂಡದಲ್ಲಿ ಆಗಬೇಕು. ಅಂದರೆ ಈ ಒಂದು ಪಂದ್ಯ ನಾವು ಗೆಲ್ಲಬೇಕು. ಹೀಗಾಗಿ SRH ಕೂಡ ಇಲ್ಲಿ ಬಲಿಷ್ಠ ತಂಡ, ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೂಡ ಅಬ್ಬರಿಸಿದೆ. ಏನಪ್ಪ ಅಂದರೆ ನಮ್ಮ RCB playing 11 SRH ವಿರುದ್ಧ ಈ ಥರ ಇರಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ.